Hello everyone, welcome to our channel. ಇವತ್ತಿನ ದಿನ ನಾನು ಆರೋಗ್ಯಕರವಾಗಿ ಹೆಲ್ದಿಯಾಗಿ ನಮ್ಮ ತೂಕವನ್ನು ಯಾವ ರೀತಿಯಾಗಿ ಹೆಚ್ಚಿಸ್ಕೋಬಹುದು, ಯಾವ ಯಾವ ಆಹಾರಗಳನ್ನು ಬಳಸಿ ಈ ರೆಸಿಪಿಯನ್ನು ಮಾಡಿ ನಮ್ಮ ತೂಕವನ್ನು ಯಾವ ರೀತಿಯಾಗಿ ಹೆಚ್ಚಿಸ್ಕೋಬಹುದು ಅನ್ನೋದಕ್ಕೆ ಒಂದು ಸಿಂಪಲ್ ಆಗಿರುವಂತಹ ಆ್ಯಂಡ್ ವೆರಿ ಟೇಸ್ಟಿ ಆಗಿರುವಂತಹ ಒಂದು ರೆಸಿಪಿಯನ್ನು ನಿಮ್ಮ ಮುಂದೆ ತೋರ್ಸಾತನಿ. ಇದನ್ನು ನೀವು ಒಂದು ವಾರ ಟ್ರೈ ಮಾಡಿದ್ರೆ ಸಾಕು. ಕೇವಲ ನೈಟ್ ಮಲ್ಕೋ ಮುಂದೆ ಇದನ್ನು ನೀವು ರೆಡಿ ಮಾಡಿ ತಿಂದು ಮಲ್ಕೊಂಡ್ರೆ ಒಂದೇ ವಾರದೊಳಗನ ನೀವು ಎಷ್ಟೇ ತೆಳ್ಳಗಿದ್ದರೂ ಕೂಡ ಒಂದು 2-3 kg ಆದರೂ ಕೂಡ ವೇಟ್ gain ಆಗ್ತತಿ. ಬರ್ರಿ ಹಂಗಾರ ಆ ರೆಸಿಪಿನ ಹೆಂಗೆ ಮಾಡ್ತಾನೆ, ಅದಕ್ಕೆ ಏನೇನು ಬೇಕಂಥೇಳಿ ನೋಡ್ಕೊಂಬರೋಣ. ಈ ರೆಸಿಪಿ ಮಾಡಾಕ್ರಿ ನಮಗೆ ಫಸ್ಟಿಗೆ ಮೇನ್ ವಸ್ತುವಾಗಿ ಬೇಕಾಗಿರೋದು ಈ ಬಾಳೆಹಣ್ಣು. ಬಾಳೆಹಣ್ಣು ನಿಮಗೆ ಗೊತ್ತೇ ಇರ್ಬೋದು, ಇದು ಒಂಥರ ಹಣ್ಣುಗಳಲ್ಲಿಯೇ ಅತಿ ಶ್ರೇಷ್ಠವಾದಂತಹ ಹಣ್ಣು. ಇದು ನಮ್ಮ ದೇಹಕ್ಕೆ ಶಕ್ತಿ ಕೊಡ್ತತಿ, ನಮ್ಮ ಎನರ್ಜಿ ಲೆವೆಲನ್ನು ಜಾಸ್ತಿ ಮಾಡ್ತತಿ, ಆಮೇಲೆ ನಮಗೆ ಆಸಕ್ತಿ ಕೊಡ್ತತಿ. ನಿದ್ರಾಹೀನತೆ ಇದ್ರೆ ನಿದ್ರಾಹೀನತೆ ಸಮಸ್ಯೆ ಕೂಡ ರಾತ್ರಿ ಊಟ ಆದ ತಕ್ಷಣ ಒಂದು ಬಾಳೆಹಣ್ಣನ್ನು ಸೇವಿಸಿ ಮಲಗೋದ್ರಿಂದ ಅದು ಕೂಡ ಕಡಿಮೆ ಆಗ್ತತಿ. ಇನ್ನೂ ಅನೇಕ ಹಲವಾರು ರೋಗಗಳಿಗೆ ಬಾಳೆಹಣ್ಣಿನ ಸೇವನೆ ಅತ್ಯಂತ ಪರಿಣಾಮಕಾರಿ ಆಗೈತಿ. ಇದರೊಳಗೆ ಫಾಸ್ಫರಸ್, ಕಾರ್ಬೋಹೈಡ್ರೇಟ್, ಕಬ್ಬಿಣ ಅಂಶ ಮತ್ತು ವಿಟಮಿನ್ ಎ ಇರುವುದರಿಂದ ಇದು ನಮ್ಮ ದೇಹಕ್ಕೆ ಒಂದು ಒಳ್ಳೆ ಫ್ಯಾಟನ್ನು ಕೊಡ್ತತಿ. ಇದರಿಂದ ನಮ್ಮ ಮಾಂಸಖಂಡಗಳು, ಮೂಳೆಗಳು ಬೆಳವಣಿಗೆ ಆಗ್ತವೆ. ಇದರಿಂದ ನಾವು ಎಷ್ಟೇ ತೆಳ್ಳಗಿದ್ದರೂ ಕೂಡ ನಾವು ವೇಟ್ gain ಆಗಕ್ಕೆ ಇದು ಸಹಾಯಕಾರಿಯಾಗಿ ಕೆಲಸವನ್ನು ಮಾಡ್ತತಿ. ನೆಕ್ಸ್ಟ್ ನಾನಿಲ್ಲಿ ಸೇಬು ಹಣ್ಣನ್ನು ತೊಗೊಳಕತ್ತನಿ. ಸೇಬು ಹಣ್ಣು ನಿಮಗೆ ಗೊತ್ತ ಇರ್ಬೋದು, ಡೈಲಿ ನಾವು ದಿನಕ್ಕೆ ಒಂದು ಸೇಬು ಹಣ್ಣನ್ನು ತಿಂದ್ರೆ ಡಾಕ್ಟರಿಂದ ದೂರ ಇರ್ಬೋದು ಅಂಥೇಳಿ ಹೇಳ್ತಾರೆ. ಸೇಬು ಹಣ್ಣೊಳಗೂ ಅಷ್ಟೆ ಅಪಾರ ಪ್ರಮಾಣವಾದಂತಹ ವಿಟಮಿನ್ಗಳಿರುವುದರಿಂದ ವಿಟಮಿನ್ ಎ ಆಗಿರಬಹುದು, ಆಮೇಲೆ ಫೈಬರ್ ಆಗಿರಬಹುದು, ಅನೇಕ ಪೋಷಕಾಂಶಗಳನ್ನು ಇದು ಒಳಗೊಂಡತಿ. ಇದರ ಸೇವನೆಯಿಂದ ನಮ್ಮ ಆರೋಗ್ಯ ಅಷ್ಟೇ ಅಲ್ಲದ ನಮ್ಮ ಚರ್ಮದ ಕಾಂತಿ ಕೂಡ ಹೆಚ್ಚಾಗ್ತತಿ. ಡೈಲಿ ಒಂದು ಸೇಬು ಹಣ್ಣನ್ನು ನಾವು ಸೇವನೆ ಮಾಡೋದ್ರಿಂದ ರಕ್ತ ಹೆಚ್ಚಾಕ್ಕತಿ, ರಕ್ತಹೀನತೆ ಸಮಸ್ಯೆ ಕಡಿಮೆ ಆಗ್ತತಿ. ಆಮೇಲೆ ಇದರಿಂದ ಅಸ್ತಮಾ ಸಮಸ್ಯೆ ಕೂಡ ಕಡಿಮೆ ಆಗ್ತತಿ. ಆಮೇಲೆ ಚರ್ಮದ ಸೌಂದರ್ಯ ಹೆಚ್ಚಾಗ್ತತಿ. ಆಮೇಲೆ ನಾವು ಎಷ್ಟೇ ಏಜ್ ಆದರೂ ಕೂಡ ಒಂಥರ ಯಂಗಾಗಿ, ಯಂಗ್ ಲುಕ್ಕಾಗಿ ಕಾಣಕ್ಕೆ ಇದು ಸಹಾಯವನ್ನು ಮಾಡ್ತತಿ.
ನಾನಿಲ್ಲೇ ನೆಕ್ಸ್ಟ್ ಒಣ ದ್ರಾಕ್ಷಿ ತೊಗೊಳಕತ್ತನಿ. ಒಣ ದ್ರಾಕ್ಷಿನೂ ಅಷ್ಟ, ಇದು ನಮ್ಮ ವೇಟ್ gain ಆಗುವಲ್ಲಿ ತುಂಬ ಸಹಾಯಕಾರಿಯಾಗಿ ಕೆಲಸವನ್ನು ಮಾಡ್ತತಿ. ಇದರೊಳಗೂ ಅಷ್ಟ ವಿಟಮಿನ್ ಎ, ಅನೇಕ ಪೋಷಕಾಂಶಗಳನ್ನು ಇದು ಒಳಗೊಂಡತಿ. ಇದು ಕೂಡ ನಮ್ಮ ರಕ್ತಹೀನತೆ ಸಮಸ್ಯೆಯನ್ನು ತೆಗೆದು ಹಾಕಕ್ಕೆ ಸಹಾಯಕಾರಿಯಾಗೈತಿ. ನಮಗೆ ಇಮ್ಯುನಿಟಿ ಪವರ್ ಜಾಸ್ತಿ ಮಾಡ್ತತಿ. ನಿಶಕ್ತಿ, ಸುಸ್ತು ಆದ್ರೆ ಅದೆಲ್ಲ ಇದನ್ನು ಸೇವನೆ ಮಾಡೋದ್ರಿಂದ ಕಂಟ್ರೋಲ್ ಆಗ್ತತಿ. ಅಷ್ಟೇ ಅಲ್ದ ನಮ್ಮ ಚರ್ಮದ ಕಾಂತಿ ಕೂಡ ಒಣ ದ್ರಾಕ್ಷಿಯನ್ನು ನಿಯಮಿತವಾಗಿ ಸೇವನೆ ಮಾಡೋದ್ರಿಂದ ಹೆಚ್ಚಾಗ್ತತಿ. ನಾನಿಲ್ಲೇ ಹಾಲು ತಗೊಳಕತ್ತನಿ. ಈ ಹಾಲು ಅಷ್ಟ ಆಗಿರಬಹುದು, ನಮ್ಮ ದೇಹದ ತೂಕವನ್ನು ನಾವು ಎಷ್ಟೇ ತೆಳ್ಳಗಿದ್ದರೂ ಕೂಡ ಆರೋಗ್ಯಕರವಾಗಿ ಹೆಚ್ಚಿಸುವಲ್ಲಿ ಇದು ತುಂಬ ಸಹಾಯಕಾರಿಯಾಗಿ ಕೆಲಸವನ್ನು ಮಾಡ್ತತಿ. ಪ್ರತಿದಿನ ನಾವು ರಾತ್ರಿ ಮಲಗೋಕ್ಕಿಂತ ಮುಂಚೆ ಒಂದು ಗ್ಲಾಸ್ ಹಾಲನ್ನು ನಿಯಮಿತವಾಗಿ ಸೇವನೆ ಮಾಡ್ತಾ ಬಂದ್ರೆ ನಿದ್ರಾಹೀನತೆ ಸಮಸ್ಯೆ ಆಗಿರಬಹುದು, ಆಮೇಲೆ ನಮ್ಮ ಮೂಳೆಗಳಿಗೆ ಶಕ್ತಿಯನ್ನು ಒದಗಿಸ್ತತಿ. ಕ್ಯಾಲ್ಸಿಯಂ ಅಂಶ ನಮ್ಮ ದೇಹದಲ್ಲಿ ಕಡಿಮೆ ಆಗಿದ್ರೆ ಅದು ಕೂಡ ಹೆಚ್ಚಾಗ್ತತಿ. ಇದರೊಳಗೆ ವಿಟಮಿನ್ ಎ ಇರೋದ್ರಿಂದ, ಅನೇಕ ಪೋಷಕಾಂಶಗಳನ್ನು ಇದು ಒಳಗೊಂಡಿರುವುದರಿಂದ ಇದು ನಮ್ಮ ದೇಹದ ಮಾಂಸಖಂಡಗಳು ಆಗಿರಬಹುದು, ನಮ್ಮ ಮೂಳೆಗಳು ಆಗಿರಬಹುದು, ಎಲ್ಲದರ ಬೆಳವಣಿಗೆ ಕೂಡ ಇದು ಸಹಾಯ ಆಕ್ಕತಿ. ಇದು ಒಂದು ನ್ಯಾಚುರಲ್ ಆಗಿ ಆರೋಗ್ಯಕರವಾಗಿ ನಮಗೆ ಫ್ಯಾಟನ್ನು ಒದಗಿಸೋದ್ರಿಂದ ನಾನು ಈ ರೆಮಿಡಿ ಮಾಡೋಕೆ ಇದನ್ನು ಮೇನಾಗಿ ಯೂಸ್ ಮಾಡಾತನಿ. ಇಲ್ಲಿ ಬಾದಾಮಿಯನ್ನು ತಗೊಂಡನಿ. ಬಾದಾಮಿ ನಮ್ಮ ನೆನಪಿನ ಶಕ್ತಿಯನ್ನು ಹೆಚ್ಚಿಸುವಲ್ಲಿ, ಆಮೇಲೆ ನಮ್ಮ ಚರ್ಮದ ಸೌಂದರ್ಯ ಆಗಿರಬಹುದು, ನಮ್ಮ ಕಣ್ಣಿನ ದೃಷ್ಟಿ ಆಗಿರಬಹುದು, ಇನ್ನೂ ಅನೇಕ ಸಮಸ್ಯೆಗಳಿಗೆ ಇದು ಪರಿಹಾರವನ್ನು ಒದಗಿಸುವಲ್ಲಿ ಸಹಾಯಕಾರಿಯಾಗೈತಿ. ಇದು ಕೂಡ ನಮ್ಮ ಎನರ್ಜಿ ಲೆವೆಲನ್ನು ಜಾಸ್ತಿ ಮಾಡ್ತತಿ, ನಮ್ಮ ದೇಹಕ್ಕೆ ಮಾಂಸಖಂಡಗಳಿಗೆ ಶಕ್ತಿಯನ್ನು ಒದಗಿಸ್ತತಿ. ಆದ್ದರಿಂದ ನಾನು ಇದನ್ನು ಕೂಡ ಇಲ್ಲಿ ತಗೊಂಡನಿ. ಎಲ್ಲವುಗಳನ್ನು ನಾನೀಗ ನೋಡ್ರಿ ಇಲ್ಲಿ ಸಣ್ಣಗೆ ಕಟ್ ಮಾಡಿ ಇಟ್ಕೊಂಡನಿ. ಇದು ಬಾಳೆಹಣ್ಣು, ಇದು ಸೇಬು ಹಣ್ಣು, ದ್ರಾಕ್ಷಿನೂ ಅಷ್ಟೇ ಸಣ್ಣಗೆ ಕಟ್ ಮಾಡ್ಕೊಂಡನಿ. ಆಮೇಲೆ ಇದು ಬಾದಾಮಿ ಹಾಲು. ಈಗ ಇವನ್ನೆಲ್ಲ ನಾನು ಈ ಬೌಲ್ಗೆ ಹಾಕಿ ಮಿಕ್ಸ್ ಮಾಡ್ಕೋತೇನೆ. ಈಗ ನಾನು ಈ ಒಂದ ಹಾಲಿನ ಬೌಲಿಗೆ ಹಾಕೊಂಡ್ಮೇಲೆ ಇದಕ್ಕೆ ಸ್ವಲ್ಪ ನಿಮಗೆ ರುಚಿಗೆ ಬೇಕಾದಷ್ಟು ಚೂರು ಸಕ್ಕರೆಯನ್ನು ಆ್ಯಡ್ ಮಾಡ್ಕೋಬೇಕು. ಆಮೇಲೆ ಒಂದು ಚೂರು ತುಪ್ಪವನ್ನು ಆ್ಯಡ್ ಮಾಡ್ಕೋಬೇಕು. ತುಪ್ಪನೂ ಅಷ್ಟೆ ನಮಗೆ ಆರೋಗ್ಯಕರವಾಗಿ ಫ್ಯಾಟನ್ನು ಒದಗಿಸುವಲ್ಲಿ ಸಹಾಯ ಮಾಡ್ತತಿ. ನಾನೀಗ ಇದಕ್ಕೆ ಎಲ್ಲ ಆ್ಯಡ್ ಮಾಡ್ಕೊಂಡ ತಕ್ಷಣ ಇದನ್ನು ಹಿಂಗೆ ಕಲಸ್ಕೊಳಕತ್ತನಿ. ಇದಕ್ಕೆ ನೀವು ಬೇಕಂದ್ರೆ ಏಲಕ್ಕಿ ಪುಡಿ ಕೂಡ ಆ್ಯಡ್ ಮಾಡ್ಕೋಬಹುದು.
ನೋಡಿದ್ರಲ್ಲ, ಈ ರೆಸಿಪಿ ಟೇಸ್ಟಿನೂ ಹೌದು, ನಮ್ಮ ದೇಹಕ್ಕೆ ಆರೋಗ್ಯಕರವಾಗಿ, ಆರೋಗ್ಯ ದೃಷ್ಟಿಯಿಂದ ನಾವು ನಮ್ಮ ದೇಹದ ತೂಕವನ್ನು ಹೆಚ್ಚಿಸಿಕೊಳ್ಳುವಲ್ಲಿ ಕೂಡ ಇದು ಹೆಚ್ಚಾಗಿ ಸಹಾಯವನ್ನು ಮಾಡ್ತತಿ. ಇದನ್ನು ನೀವು ಪ್ರತಿದಿನ ರಾತ್ರಿ ಮಲಗೋಕ್ಕಿಂತ ಮುಂಚೆ ಊಟ ಆದ ತಕ್ಷಣ ಒಂದು ಅರ್ಧ ಗಂಟೆ ಬಿಟ್ಟು ಇದನ್ನು ರೆಡಿ ಮಾಡಿ ಸೇವನೆ ಮಾಡೋದ್ರಿಂದ ಕೇವಲ ಒಂದೇ ವಾರದೊಳಗೆ ನೀವು ಎಷ್ಟೇ ತೆಳ್ಳಗಾಗಿದ್ದರೂ ಕೂಡ ನಿಮ್ಮ ದೇಹದ ತೂಕ ನಿಯಮಿತವಾಗಿ ಹೆಚ್ಚುತ್ತಾ ಬರ್ತತಿ. ಒಂದು 2-3 kg ಆದರೂ ಕೂಡ ನೀವು ಒಂದು ವಾರದೊಳಗೆ ಹೆಚ್ಚಾಗಕ್ಕೆ ಇದು ಸಹಾಯವನ್ನು ಮಾಡ್ತತಿ. ಬಟ್ ಒಂದು ದಿನ ತಪ್ಪಿಸ್ಲಂಗೆ ನೀವು ಇದನ್ನು 7 ದಿನ ಕರೆಕ್ಟಾಗಿ ತೊಗೋಬೇಕು. ಈ ರೀತಿಯಾಗಿ ಇದು ನಮ್ಮ ಹೆಲ್ತ್ಗೂ ಒಳ್ಳೆಯದು, ಆಮೇಲೆ ನಮ್ಮ ದೇಹದ ತೂಕವನ್ನು ಕೂಡ ಇದು ಹೆಚ್ಚು ಮಾಡ್ತತಿ. ನೋಡಿದ್ರಲ್ಲ ಫ್ರೆಂಡ್ಸ್, ಆರೋಗ್ಯಕರವಾಗಿ ಮತ್ತು ಟೇಸ್ಟಿಯಾಗಿ ಯಾವ ರೀತಿಯಾಗಿ ನಮ್ಮ ದೇಹದ ತೂಕವನ್ನು ಹೆಚ್ಚಿಸ್ಕೋಬಹುದಂತೇಳಿ ನೀವು ಈ ರೆಸಿಪಿನ ಟ್ರೈ ಮಾಡಿರಿ, ಡೈಲಿ ತಿಂತಾ ಬರ್ರಿ. ಯಾರು ಎಷ್ಟೇ ತೆಳ್ಳಗಿದ್ರೂ ಕೂಡ ನಿಮ್ಮ ದೇಹದ ತೂಕ ಹೆಚ್ಚಾಗ್ತಾ ಬರ್ತತಿ. ಈ ವಿಡಿಯೋ ನಿಮಗೆ ಏನಾದರೂ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿರಿ, ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿರಿ.